ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ. ಪ್ರಳಯವೇ ನಡೆಯಲಿ, ಅಸುರರ ಎದುರಿಸು, ಗಗನವೇ ಜರುಗಲಿ, ಗಡಗಡ ನಡುಗಿಸು, ಧರ್ಮ ಉಳಿಸೋ, ಸತ್ಯ ಮೆರೆಸೋ, ವಜ್ರದೇಹಿ ಬಾರೋ. ಜೈ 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 ಬಜರಂಗ.
ಆಗಸ್ಟ್ 9ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೂ ಗೌರಿಬಿದನೂರು ತಾಲೂಕು ತೊಂಡೇಭಾವಿ ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಹಾಗೂ ತೊಂಡೆಬಾವಿ ಕ್ರಾಸ್ ಬಳಿ ಇರುವ ಎಸಿಸಿ ಕಾರ್ಖಾನೆಯ ಮುಂಭಾಗದಲ್ಲಿರುವ ಶ್ರೀ ವೀರ ನಾಗಮ್ಮ ದೇವಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ಆಯೋಜಿಸಲಾಗಿದೆ ಅಂತ ದೇವಸ್ಥಾನದ ಆಡಳಿತ ಮಂಡಳಿ ಸಮಿತಿ ಸದಸ್ಯರಾದ ಜಿಎಚ್ ನಾಗರಾಜು ತಿಳಿಸಿದರು. ನಮ್ಮ ಪೂರ್ವಿಕರು ವಿಜಯನಗರ ಸಾಮ್ರಾಜ್ಯದಲ್ಲಿ ಉನ್ನತ ಸ್ಥಾನದಲ್ಲಿದ್ದು, ಪತನದ ನಂತರ ತೊಂಡೆಬಾವಿ ಗ್ರಾಮದಲ್ಲಿ ಭೂಮಿಗಳನ್ನು ತೆಗೆದು ವ್ಯವಸಾಯ ಹಾಗೂ ಕುಲವೃತ್ತಿ ಮಾಡಿಕೊಂಡು ಬಹಳಷ್ಟು ಜನಾನುರಾಗಿದ್ರು. ಅವರ ಒಂದು ಮುಂದಾಲೋಚನೆಯಿಂದ ಸಮಾಜಕ್ಕೆ ಹಾಗೂ ಪ್ರತಿಯೊಬ್ಬರಿಗೂ ಅನುಕೂಲವಾಗಲೆಂದು ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ನಿರ್ಮಾಣ ಮಾಡಿ 2 ಎಕರೆ ಜಮೀನು, ಅದರಲ್ಲಿ ಬರುವ ಆದಾಯದಲ್ಲಿ ದೇವಸ್ಥಾನದಲ್ಲಿ ನಡೆಯುವ ಅನ್ನ ಸಂತರ್ಪಣೆಗೆ ಆಗಿನ ಕಾಲದಲ್ಲೇ ಪ್ರಾರಂಭಿಸಿದ್ರು. ತದನಂತರ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಹಿನ್ನೆಲೆಯಲ್ಲಿ ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯಗಳನ್ನು ನಡೆಸೋದಕ್ಕೆ ಸ್ಥಳಾವಕಾಶಕ್ಕೆ ತೊಂದರೆ ಉಂಟಾಯಿತು. ಮತ್ತೆ ನಮ್ಮ ಸಮಾಜದವರೊಂದಿಗೆ ಚರ್ಚಿಸಿ ಹಾಗೂ ಸರ್ಕಾರದ ಅನುಮತಿ ಪಡೆದು ಗ್ರಾಮಸ್ಥರ ಸಹಕಾರದಿಂದಾಗಿ ಹಾಗೂ ಸಮಾಜದ ಸಹಕಾರದೊಂದಿಗೆ ಈಗ ಉತ್ತಮ ರೀತಿಯಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ನಿರ್ಮಾಣವಾಗಿ ಜೀರ್ಣೋದ್ಧಾರ ಮಾಡಬೇಕಿದೆ. ಅದೇ ರೀತಿ ನಮ್ಮ ತೊಂಡೆಬಾವಿ ಎಸಿಸಿ ಕಾರ್ಖಾನೆಯ ಮುಂದೆ ಕೂಡ ನಮ್ಮ ಕುಲದೇವತೆಯಾದ ವೀರನಾಗಮ್ಮ ಅವರ ದೇವಸ್ಥಾನವು ಕೂಡ ಸುಮಾರು ದಶಕಗಳ ಹಿಂದಿನಿಂದಲೂ ನೆಲೆಸಿದೆ. ಈ ದೇವಸ್ಥಾನದಲ್ಲಿ ಪವಾಡ ಶಕ್ತಿ ಇದೆ. ರೈತರು ಬೆಳೆಯಿಟ್ಟು ಸರಿಯಾಗಿ ಮಳೆ ಬರದಿದ್ರೆ ಈ ದೇವಸ್ಥಾನದಲ್ಲಿ ಗ್ರಾಮಸ್ಥರು ಎಲ್ಲರೂ ವಿಶೇಷ ಪೂಜೆ ಸಲ್ಲಿಸಿ ಅನ್ನ ಸಂತರ್ಪಣೆ ಮಾಡಿದ್ರೆ ಸಾಕು, ಆ ದಿನವೇ ಉತ್ತಮ ಮಳೆಯಾಗ್ತಿದೆ ಎಂಬ ಸಂಪ್ರದಾಯ ಕೂಡ ಇದೆ. ಈ ದೇವಸ್ಥಾನವು ಕೂಡ ನೂತನವಾಗಿ ನಿರ್ಮಾಣ ಮಾಡಿ ಜೀರ್ಣೋದ್ಧಾರ ಮಾಡಬೇಕಿದೆ. ಇದೇ ತಿಂಗಳು ದಿನಾಂಕ 9/8/2025ನೇ ಶನಿವಾರ, 10/8/2025ನೇ ಭಾನುವಾರ, 11/8/2025ನೇ ಸೋಮವಾರ ತೊಂಡೆಬಾವಿ ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ, ಶಿಲಾಬಿಂಬ ಪ್ರತಿಷ್ಠಾಪನೆ, ವಿಮಾನ ಗೋಪುರ, ರಾಜಗೋಪುರ, ಮಹಾಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದೆ. ದಿನಾಂಕ 13/8/2025ನೇ ಬುಧವಾರ, 14/8/2025ನೇ ಗುರುವಾರ, 15/8/2025ನೇ ಶುಕ್ರವಾರ ಶ್ರೀ ವೀರನಾಗಮ್ಮ ದೇವಿ ದೇವಸ್ಥಾನದ ಜೀರ್ಣೋದ್ಧಾರ, ಶಿಲಾಬಿಂಬ ಪ್ರತಿಷ್ಠಾಪನೆ, ವಿಮಾನ ಗೋಪುರ, ರಾಜಗೋಪುರ, ಮಹಾಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ವಿಶೇಷ ಸೂಚನೆ: ದಿನಾಂಕ 11/8/2025ನೇ ಸೋಮವಾರ ಸಾಮೂಹಿಕ ವಿವಾಹಗಳನ್ನು ಏರ್ಪಡಿಸಲಾಗಿದ್ದು, ವಿವಾಹಕ್ಕೆ ಬರುವ ವಧುವರರಿಗೆ ಉಚಿತವಾಗಿ ವಸ್ತ್ರ ಮತ್ತು ತಾಳಿಯನ್ನು ನೀಡಲಾಗುವುದು. ಸಾಮೂಹಿಕ ವಿವಾಹಕ್ಕೆ ಇಚ್ಛಿಸುವವರು ಈ ಕೆಳಕಂಡವರನ್ನ ಸಂಪರ್ಕಿಸಿ: ಜಿಎನ್ ನಾಗರಾಜು 934220880, ಚಿನ್ನಸ್ವಾಮಿ 9731144921, ಗಂಗಾಧರಪ್ಪ 98459974.
28. ರಾಜೇಶ್ 9845357016. ಈ ಮೇಲ್ಕಂಡ ದೇವರ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತನು ಮನ ಧನ ನೀಡಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಶ್ರಾವಣ ಮಾಸದಲ್ಲಿ ಆಗಸ್ಟ್ 9ನೇ ತಾರೀಕಿನಿಂದ 15ನೇ ತಾರೀಕು ತನಕ ಗೌರಿಬಿದನೂರು ತಾಲ್ಲೂಕು ತೊಂಡಬಾವಿ ಹೋಬಳಿಯಲ್ಲಿ ತೊಂಡಬಾವಿ ಗ್ರಾಮದಲ್ಲಿ ಶ್ರೀ ವೀರ ಆಂಜನೇಯ ಸ್ವಾಮಿ, ವೀರ ಹನುಮಾನ್ ಟೆಂಪಲ್ ಒಂದು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಇದೆ. ಇದು ನಮ್ಮ ಮೂರು ತಲೆಮಾರಿನ ಹಿಂದೆ, ಎರಡು ಮೂರು ತಲೆಮಾರಿನ ಹಿಂದೆ ಇರ್ಬೋದು, ನಮಗೆ ಸರಿಯಾಗಿ ಮಾಹಿತಿ ಇಲ್ಲ. ನಮ್ಮ ಪೂರ್ವಿಕರು ಇದೇ ತೊಂಡಬಾವಿಯಲ್ಲಿ ಇದ್ದು ಕೆಲವು ವಿಜಯನಗರ ಸಾಮ್ರಾಜ್ಯದಲ್ಲಿ ಅವರು ಉನ್ನತ ಸ್ಥಾನದಲ್ಲಿದ್ದಾಗ ಆ ವಿಜಯನಗರ ಪತನದ ನಂತರ ಇಲ್ಲಿ ಬಂದು ನೆಲೆಸಿ ಇಲ್ಲಿ ಭೂಮಿಗಳನ್ನು ತೆಗೆದು ವ್ಯವಸಾಯವನ್ನು ಮಾಡಿಕೊಂಡು ನಮ್ಮ ಕುಲವೃತ್ತಿಯನ್ನು ಮಾಡ್ತಾ ಬಹಳಷ್ಟು ಜನಾನುರಾಗಿಗಳಾಗಿದ್ದರು. ಅವರ ಒಂದು ಮುಂದಾಲೋಚನೆಯಿಂದ ಇಡೀ ನಮ್ಮ ಸಮಾಜಕ್ಕೆ, ನಮ್ಮದ ಸಮಾಜ ಅಲ್ಲದೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇಲ್ಲಿ ಒಂದು ಹನುಮಾನ್ ಟೆಂಪಲ್ ಅನ್ನ, ವೀರಾಂಜನೇಯ ಸ್ವಾಮಿ ಟೆಂಪಲ್ ಅನ್ನ ಆಗಿನ ಕಾಲದಲ್ಲಿ 2 ಎಕರೆ ಜಮೀನು ಈ ದೇವಸ್ಥಾನಕ್ಕೆ ಮುಂದೆ, ದೇವಸ್ಥಾನದ ಮುಂದೆ 2 ಎಕರೆ ಜಮೀನು, ಅದರಲ್ಲಿ ಬರೋ ಆದಾಯವನ್ನ ಇಲ್ಲಿ ಬಂದಂತ ಭಕ್ತಾದಿಗಳು ದೀಪ ಆ ಶ್ರಾವಣ ಮಾಸದಲ್ಲಿ ಬಂದಂತ ಸಂದರ್ಭದಲ್ಲಿ, ಶ್ರಾವಣ ಮಾಸದಲ್ಲಿ ಬಂದಂತ ಸಂದರ್ಭದಲ್ಲಿ ಅವರಿಗೆ ಅನ್ನದಾನ ಪ್ರತಿಯೊಂದು ಆಗ್ಲಿ ಅನ್ನೋ ಉದ್ದೇಶದಿಂದ ಆಗಿನ ಕಾಲದಲ್ಲೇ ಮಾಡಿದ್ದಾರೆ. ಅವರು ಮುಂಜಾಗ್ರತೆಯಿಂದ ಆಗಿನ ಕಾಲದಲ್ಲೇ ಮಾಡಿದ್ದಾರೆ. ಆಗಿನ ಕಾಲದಲ್ಲೇ ಒಂದು ಅವರ ಯುಕ್ತಾನುಸಾರ ಒಂದು ಬಹಳ ಉತ್ತಮ ರೀತಿಯಲ್ಲಿ, ಸಂಸ್ಕಾರ ರೀತಿಯಲ್ಲಿ ದೇವಸ್ಥಾನವನ್ನು ಕಟ್ಟಿ ಜೀರ್ಣೋದ್ಧಾರ ಮಾಡಿ ಪೂಜೆ ಪುನಸ್ಕಾರಗಳಾಗುವಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದು ಕಾಲಾನಂತರ ನಮ್ಮ ಸಮಾಜದ ಸಂಖ್ಯೆ ಬೆಳೆಯಿತು. ಯಾವಾಗಾದರೂ ನಮ್ಮಲ್ಲಿ ಉತ್ತಮ ಕಾರ್ಯಗಳಾದರೆ, ಏನಾದರೂ ಮಂಗಳ ಕಾರ್ಯಗಳಾದಾಗಲಿ ಅಮಂಗಳ ಕಾರ್ಯಗಳಾದಾಗಲಿ ಅದರ ಪರಿಹಾರಕ್ಕೆ ಈ ಮನೆ ದೇವ್ರಿಗೆ ಬಂದು ಪರಿಹಾರ ಮಾಡ್ಕೊಂಡು ಹೋಗುವಂಥ ಪದ್ಧತಿ ಪೂರ್ವಿಕರಿಂದಲೂ ನಮಗೆ ಬಂದಿತ್ತು. ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಇದರಲ್ಲಿ ಮಾಡಿದಾಗ ಆಗಿನ ಜನಸಂಖ್ಯೆ ಬಹಳ ಕಡಿಮೆ ಇತ್ತು. ಬರ್ತಾ ಬರ್ತಾ ಈಗ ನಿಮಗೆ ಗೊತ್ತಿದೆ, ನಮ್ಮ ಜನಸಂಖ್ಯೆ ಬಹಳಷ್ಟು ಬಹಳಷ್ಟು ಬೆಳೆದಿದೆ. ನಮ್ಮ ಕುಟುಂಬವು ಸಂಖ್ಯಾಬಲ ಎಲ್ಲ ಬೆಳೆದಿರೋದ್ರಿಂದ ನಮ್ಮವರೆಲ್ಲ ಒಟ್ಟಾಗಿ ಬಂದಾಗ ಇಲ್ಲಿ ಪೂಜೆ ಪುನಸ್ಕಾರ ಆಗ್ಬೇಕಾದ್ರೆ ಕಡಿಮೆ ಆಗೋದು, ಜನ ಸಲಾಭವ ಆಗೋದು, ಅದನ್ನೆಲ್ಲ ನೀಗಿಸ್ಬೇಕು ಅಂತ ನಮ್ಮ ಹಿರಿಯರೆಲ್ಲ ತೀರ್ಮಾನ ಮಾಡಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಮಾಡೋದಕ್ಕೆ ಸರ್ಕಾರದ ಅನುಮತಿಯನ್ನು ಪಡೆದು ಎಲ್ಲ ಮಾಡಿದ್ದಾರೆ. ಪೂರ್ವಿಕರು 10-11-1917ನೇ ಇಸ್ವಿಯಲ್ಲಿ ಇದೇ ಜಾಗದಲ್ಲಿ ಒಂದು ಸಾರಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಪುನರ್ ಪ್ರತಿಷ್ಠಾಪನೆ ಮಾಡಿ ಜೀರ್ಣೋದ್ಧಾರ ಮಾಡಿ ಅದನ್ನ ಎಲ್ಲ ವಿಧವಾದ ಶಕ್ತಿಯನ್ನ ಎಲ್ಲ ಆಗಮಿಕರ ಮುಖಾಂತರ ತುಂಬಿದ್ದಾರೆ. ಅದನ್ನ ಹೇಳೋದು ಮರ್ತೋಗಿದ್ದೆ, ತಾವು ದಯವಿಟ್ಟು. ಅದು ಆದ್ಮೇಲೆ ಬಹಳಷ್ಟು ಇಂಪ್ರೂವ್ ಆಗಿದೆ ಈ ಊರಿನ ಆರ್ಥಿಕ ವ್ಯವಸ್ಥೆ, ಆ ಜನಗಳ ಇದು ಎಲ್ಲ ಬಹಳ ಉತ್ತಮವಾಗಿದೆ ಅಂತ ಕೆಲವರೆಲ್ಲ ಹೇಳ್ತಾರೆ. ದಿನಾಂಕ 9-8-1925ರಲ್ಲಿ ಶನಿವಾರ ಬೆಳಿಗ್ಗೆ 8:30ರಿಂದ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಮಂಗಳವಾದ್ಯದಿಂದ ಕಾರ್ಯಕ್ರಮ, ಮಹಾಗಣಪತಿ ಪೂಜೆ, ಪುಣ್ಯಾಹ ಎಲ್ಲ ಆಗಿಂದ ಶುರು ಆಗುತ್ತೆ. ಇದಕ್ಕೆ ಹೋಮ, ಹವನ, ನವಗ್ರಹ ಪೂಜೆ ಎಲ್ಲ ಆಗುತ್ತೆ. ಇದರ ಜೊತೆಯಲ್ಲಿ ರಾಜಗೋಪುರ ಪ್ರತಿಷ್ಠಾಪನೆ ಆಗುತ್ತೆ, ವಿಮಾನ ಗೋಪುರದ ಪ್ರತಿಷ್ಠಾಪನೆ ಆಗುತ್ತೆ. ಇದಕ್ಕೆ ಬಹಳಷ್ಟು ಆಗಮಿಕರು ಸುಮಾರು ಎಲ್ಲ ವಿಶ್ವಾಸ ದೀಕ್ಷಿತ್ ಅನ್ನೋ ಆಗಮಿಕರು ಬಂದು ಸಕಲವನ್ನು ನಡೆಸ್ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು 9ರಿಂದ 11ರ ತನಕ ಈ ತೊಂಡೆಬಾವಿಯಲ್ಲಿ ನಡೆಯುತ್ತೆ. ವೀರಾಂಜನೇಯ ಸ್ವಾಮಿ ಟೆಂಪಲ್ ಪುಣ್ಯ ಕಾರ್ಯಗಳು, ಈ ಕಾರ್ಯಗಳೆಲ್ಲ ಇಲ್ಲಿ ನಡೆಯುತ್ತೆ. 11ರ ಮೇಲೆ 13ರಿಂದ 15ನೇ ತಾರೀಕು ತನಕ ವೀರನಾಗಮನ ದೇವಸ್ಥಾನ ACC factory opposite ಇರುವಂತ ಜಾಗದಲ್ಲಿ, ಅಲ್ಲಿಯೂ 1 ಎಕರೆ ವಿಸ್ತೀರ್ಣದಲ್ಲಿ ಒಂದು ಅದ್ಭುತವಾದಂತ ಅಮ್ಮನವರ ಆಲಯವನ್ನು ನಿರ್ಮಿಸಲಾಗಿದೆ. ಅದಕ್ಕೆ ತಾವುಗಳೆಲ್ಲರೂ ಬಂದು ಅಲ್ಲಿಯೂ ಅಷ್ಟೇ ಆ ದೇವಿಯ ಮಹತ್ವ ಈ ಊರಿನ ಸುತ್ತಮುತ್ತಲು ಎಲ್ರಿಗೂ ಗೊತ್ತು, ನಾವು ಹೇಳೋ ಅವಶ್ಯಕತೆ ಇಲ್ಲ. ಮಳೆಗಾಲದಲ್ಲಿ ಮಳೆ ಬರದೇ ಇದ್ದಾಗ ಆ ದೇವಿಗೆ ಆರತಿ ಮಾಡಿದಾಗ ಮಳೆ ಬಂದಿರೋ ನಿದರ್ಶನ, ಮಕ್ಕಳಾಗದೇ ಇರೋರಿಗೆ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ಮಕ್ಕಳಾಗಿರುವಂತ ನಿದರ್ಶನ, ಮದುವೆ ಆಗದೆ ಇರುವಂತ ಹೆಣ್ಮಕ್ಳಿಗೆ ಶೀಘ್ರವಾಗಿ ಮದುವೆ ಆಗುವಂತ ವ್ಯವಸ್ಥೆ ಆ ದೇವಿಯ ಅನುಗ್ರಹದಿಂದ ಆಗಿರುವಂತ ವ್ಯವಸ್ಥೆ ಈ ಸುತ್ತಮುತ್ತಿನ ಎಲ್ಲ ಗ್ರಾಮದವ್ರಿಗೂ ಗೊತ್ತಿದೆ. ಅದೇ ರೀತಿ ಇದು ಪ್ರತಿಯೊಬ್ಬರಿಗೂ ಅನ್ವಯಿಸ್ಲಿ, ಪ್ರತಿಯೊಬ್ಬ ಜನಗಳಿಗೂ ಆ ದೇವಿಯ ದರ್ಶನದ ಭಾಗ್ಯದಿಂದ ಏನೇನು ಒಳ್ಳೆಯ ಕಾರ್ಯ ಆಗಬೇಕಾಗಿದೆ ಅವರ ಕುಟುಂಬಗಳಲ್ಲಿ ಆಗಿ ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ತೀರಬೇಕು ಅನ್ನೋ ಉದ್ದೇಶದಿಂದ ಈ ಮಂಗಳ ಕಾರ್ಯಗಳೆಲ್ಲ ಮಾಡುವಂತ ಹಿರಿಯರು ನಿಶ್ಚಯಿಸಿದ್ದಾರೆ. ಇದಕ್ಕೆಲ್ಲ ತಾವುಗಳೆಲ್ಲ ಭಾಗಿಯಾಗಿ, ಈ ಮಂಗಳ ಕಾರ್ಯದಲ್ಲಿ ಭಾಗಿಯಾಗಿ, ಈ 5 ದಿನವೂ ನಿಮ್ಮ ಸೇವೆಯನ್ನ ಈ 5 ದಿನ ಈ ಎರಡು ದೇವಸ್ಥಾನಗಳಲ್ಲಿ ಮಾಡಿ ಅದನ್ನ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊ. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ 11ನೇ ತಾರೀಕು ಏನು ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಎಲ್ಲ ಆಗುತ್ತೆ. ಆ ಸಂದರ್ಭದಲ್ಲಿ ಸಾಮೂಹಿಕ ವಿವಾಹಗಳನ್ನು ಮಾಡಬೇಕು ಅಂತ ಹಿರಿಯರೆಲ್ಲ ನಿಶ್ಚಯ ಮಾಡಿದ್ದಾರೆ. ಇದಕ್ಕೆ ಸುತ್ತಮುತ್ತಲು ಇರುವಂತ ಯಾರೇ ಆಗಿರ್ಲಿ ಬಂದು ಅವರ ಹೆಸರನ್ನು ನೋಂದಾಯಿಸಿ ಸಾಮೂಹಿಕ ವಿವಾಹಗಳನ್ನು ಮಾಡ್ಕೊಳ್ಳುವಂತ ವ್ಯವಸ್ಥೆ ಮಾಡಬೇಕು. ಯಾಕೆ ಅಂತಂದ್ರೆ ಮಂಗಳ ಕಾರ್ಯದಲ್ಲಿ ಇದರಂತ ಪುಣ್ಯ ಕಾರ್ಯ ಮತ್ತೊಮ್ಮೆ ಸಿಗೋದು ಬಹಳ ಅಪರೂಪ ಆಗುತ್ತೆ ಅನ್ನೋ ಒಂದು ಭಾವನೆಯಿಂದ ಈ ಸುತ್ತಮುತ್ತಲು ಗ್ರಾಮಸ್ಥರು ಯಾರೇ ಆಗಿರ್ಲಿ ಅವರು ವಿವಾಹದ ಸಂದರ್ಭದಲ್ಲಿ ಅವ್ರ ಮಕ್ಕಳನ್ನ, ಹೆಣ್ಮಕ್ಳನ್ನ ಯಾರಿಗಾದ್ರೂ ಗಂಡು ಹುಡುಗರು ಮದುವೆ ಮಾಡ್ಬೇಕು ಅಂತ ಸಂದರ್ಭ ಬಂದ್ರೆ ಅವ್ರಿಗೆ ಸಂಪೂರ್ಣವಾದ ಬಟ್ಟೆ, ಮಾಂಗಲ್ಯ ಎಲ್ಲ ವೆಚ್ಚಗಳನ್ನ ಭಕ್ತ ಮಂಡಳಿ ವಹಿಸ್ಕೊಂಡು ಆ ಶುಭ ಕಾರ್ಯವು ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಇಚ್ಛೆ ಇದೆ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇವೆ.